ಸರ್, ಅವ್ರ ಹೇಳಿಕೆಗಳು ಎಲ್ಲ ಕಾರ್ಯಕರ್ತರು ಎರಡೂ ಪಕ್ಷದವರಿಗೆ ಒಂಥರ ಗೊಂದಲ ಆಗಲ್ವ ಸರ್? ಮೈತ್ರಿ ಅಭ್ಯರ್ಥಿ ಆದರೂ ಬೆಂಬಲ ಕೊಡಬೇಕು ಬೇಡ ಅನ್ನೋದು ಪದೇ ಪದೇ.
ಈ ಈ ಯಾವ ಕಾರ್ಯಕರ್ತರಲ್ಲೂ ಗೊಂದಲ ಇಲ್ಲ, ನಮ್ಮಲ್ಲಿ ಒಗ್ಗಟ್ಟಾಗಿದ್ದಾರೆ. ನನಗೆ ವಿಶೇಷವಾಗಿ ಪಾಪ ಸುಳ್ಳು ಹೇಳೋಕೆ ಹೋಗ್ಬಾರ್ದು, ಬಿ ಜೆ ಪಿ ಕಾರ್ಯಕರ್ತರು ಕೂಡ ನನಗೆ ಕರೆ ಮಾಡಿ ಈ ಕೆಲಸ ಮಾಡಿ, ಆ ಕೆಲಸ ಮಾಡಿ, ಈ ಕಾರ್ಯ ತಗೊಳ್ಳಿ, ಆ ಕಾರ್ಯ ರೂಪಕ್ಕೆ ತಗೊಳ್ಳಿ ಅಂತ ಮಾತಾಡುವಂಥ ಭಾಳಷ್ಟು ನಾಯಕರುಗಳು ಇವತ್ತು ನನ್ನ ಸಂಪರ್ಕದಲ್ಲಿದ್ದು ಅವರು ಕೂಡ ನನ್ನ ಜೊತೆಗೆ ಕೈ ಜೋಡಿಸಿ ಒಂದು ಏನಂದರೆ ಎಲ್ಲರೂ ಒಂದು ಮನಸ್ಸಲ್ಲಿ ಏನಿದೆ, ನರೇಂದ್ರ ಮೋದಿಜಿಯವ್ರನ್ನ ಪ್ರಧಾನಮಂತ್ರಿ ಮತ್ತೊಮ್ಮೆ ಮಾಡಬೇಕು ಅನ್ನೋದು ಒಂದು ಮನಸ್ಸಲ್ಲಿದೆ. ಸೊ ಹಾಗಾಗಿ ಇಲ್ಲಿ ಯಾವುದೋ ಕಾರ್ಯಕರ್ತರಾಗಲಿ ಮುಖಂಡರುಗಳಾಗಲಿ ಗೊಂದಲ ಇಲ್ಲ. ಅವ್ರವ್ರ ಅಪೇಕ್ಷೆಗಳನ್ನ, ಅವ್ರವ್ರ ಪ್ರತಿಕ್ರಿಯೆಗಳನ್ನ ಅವ್ರವ್ರ ಮನಸ್ಸಲ್ಲಿ ಬಂದದನ್ನ ಕೇಳ್ಕೊತಾರೆ. ಅದ್ರಲ್ಲಿ ತಪ್ಪು ಅಂತಲೂ ನಾನೇನು ಭಾವಿಸೋಕೆ ಹೋಗೋದಿಲ್ಲ. ಹಾಗಾಗಿ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ. ಆಮೇಲೆ ನಮ್ಮ ಈ ರಾಜ್ಯದಲ್ಲಿ ಇವಾಗ ನಾಯಕರುಗಳೆಲ್ಲ ಹೋಗಿ ಡೆಲ್ಲಿ ನಾಯಕರುಗಳ್ನ ಭೇಟಿ ಮಾಡಿ ಅಂತ ತೀರ್ಮಾನ ತಗೊಂತಾರೆ, ಅದ್ರ ಮೇಲೆ ಇದು ಮಾಡೋಣ. ಈಗ ಈಗ ಒಂದು ನಿಮಿಷ, ಈಗ ಅವರು ಕೂಡ ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಅವರ ಒಂದು ಕಾರ್ಯಕರ್ತರನ್ನ ಮತ್ತು ಮುಖಂಡರುಗಳನ್ನ ವಿಶ್ವಾಸ ಪಡೆಯುವಂಥ ಕೆಲಸ ಮಾಡ್ತಿದ್ದಾರೆ. ಕುಮಾರಣ್ಣನು ಕೂಡ
ನಾಗರಾಜ್ ಶೆಟ್ಟಿ ಕೋಳಿ ಸಾಕಣೆ ಮಾಡಿ ಪ್ರತಿ ಬ್ಯಾಚ್ಗೆ ಮೂರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಲ್ಲ ತಾಲೂಕುಗಳು ಒಂದೊಂದು ಜಿಲ್ಲೆಗಳನ್ನ ಒಂದೊಂದು ದಿನ ಭೇಟಿ ಹಿಡ್ಕೊಂಡು ಜೆ ಪಿ ಭವನದಲ್ಲಿರ್ಬೋದು, ಇಲ್ಲ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಮಾಹಿತಿ ತಗೊಂಡು ಮುಖಂಡರುಗಳಿಗೆ ನಾಯಕರುಗಳಿಗೆ ಭೇಟಿ ಮಾಡಿ ಅವ್ರನ್ನೂ ವಿಶ್ವಾಸ ತಗೊಳ್ಳೋಂಥ ಕೆಲಸ ಮಾಡ್ತಿದ್ದಾರೆ. ಇದು ಸ್ವಲ್ಪ ಸಮಯ ತಗೊಳುತ್ತೆ. ಪ್ಲಸ್ ಜೊತೆಗೆ ಒಂದು ಸಭೆ ಮಾಡಬೇಕಾದ್ರೆ ನಾವು ಡೆಲ್ಲಿ ನಾಯಕರುಗಳ್ನ ಕರೆಯೋಂಥದ್ದು ಮಾಡಬೇಕಾಗತ್ತೆ. ಈಗ ಸೆಷನ್ ನಡೀತಾ ಇರೋದ್ರಿಂದ ಎಲ್ಲ ಸಂಸದರುಗಳು, ಕೆಲವು ಸಂಸದರುಗಳು, ಯಾಕಂದ್ರೆ ಕೆಲವು ಸಂಸದರು ಲಾಸ್ಟ್ ಸೆಷನ್ನು ಎಲ್ಲ ನಮ್ಮ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಹೋರಾಟ ಜಾಸ್ತಿ ಇರುತ್ತೆ ಅಂತೇಳಿ ಕೆಲವು ಸಂಸದರುಗಳು ಹೆಡ್ ಕ್ವಾರ್ಟರ್ಸಲ್ಲೇ ಇದ್ದಾರೆ, ಕೆಲವು ಸಂಸದರುಗಳು ಅಲ್ಲಿದ್ದಾರೆ. ಸೊ ಹಿರಿಯ ನಾಯಕರುಗಳನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ ಮಾಡಿ ಒಂದು ಕಡೆ ಒಂದು ಫೋರಮ್ ಮಾಡಿ ಎಲ್ಲೆಲ್ಲಿ ಯಾವ್ಯಾವ ಸಭೆಗಳು ಮಾಡಬೇಕು, ಯಾರ್ಯಾರು ಬರಬೇಕು ಅನ್ನೋದೆಲ್ಲ ತೀರ್ಮಾನ ಆಗಬೇಕು. ಇದು ಖಂಡಿತವಾಗ್ಲೂ ಈ ಸೆಷನ್ ಮುಗಿದ ನಂತರ ಇವೆಲ್ಲ ತೀರ್ಮಾನಗಳಾಗ್ತವೆ.